Hi friends, welcome to Cu Jagan vlogs. Friends, ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಅಂತ ಹೇಳಿದ್ರೆ, ಏನು ನಮ್ಮ ಹಾಸನ ಭಾಗದಲ್ಲಿ ದಾಂಧಲೆಗಳನ್ನು ಮಾಡುತ್ತಿದ್ದ ಎರಡು ಆನೆಗಳು, ಕರಡಿ ಅಲಿಯಾಸ್ ಬಬ್ರುವಾನ ಮತ್ತು ಸೀಗೆ ಗುಡ್ಡ ಅಲಿಯಾಸ್ ರಾಜೇಂದ್ರ, ಈ ಆನೆಗಳನ್ನು ಇವತ್ತು ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ನೋಡುವ, ಈ ಆನೆಗಳು ಕಳೆದ ನಾಲ್ಕು ತಿಂಗಳಿಂದ ಕಾಲಲ್ಲಿದ್ದವು. ಈ ಆನೆಗಳು ಭಯಂಕರ ಪುಂಡಾಟಿಕೆಗಳನ್ನು ಮೆರೆಯುತ್ತಿದ್ದ ಕಾರಣ ಇವುಗಳನ್ನು ಕ್ಯಾಪ್ಚರ್ ಮಾಡಿ ನಮ್ಮ ದುಬಾರೆ ಕ್ಯಾಂಪ್ಗೆ ತಂದಿದ್ದಾರೆ. ಇನ್ನೇನು ನಾಳೆ ನಾಡಿದಾಗಿ ದಸರಾ ಗಜಪಯಣ ಶುರುವಾಗುತ್ತೆ. ಗಜಪಯಣ ಶುರುವಾದಾಗ ಈ ಆನೆಗಳನ್ನು ಹೊರತರಲು ಕಷ್ಟವಾಗುತ್ತೆ. ಯಾಕೆಂತ ಹೇಳಿದರೆ ದಸರಾ ಇನ್ನೂ ಐವತ್ತರಿಂದ ಐವತ್ತೈದು ದಿನಗಳು ಬಾಕಿ ಇದ್ದಾವೆ. ಅಷ್ಟರ ತನಕ ಈ ಆನೆಗಳು ಕ್ರಾಲಲ್ಲೇ ಇರಬೇಕಾಗಿದ್ದರಿಂದ ದಸರಾ ಆನೆಗಳೆಲ್ಲ ನಮ್ಮ ಕುಮ್ಕಿ ಆನೆಗಳಲ್ಲವೇ, ಅದರಿಂದ ಅವುಗಳನ್ನು ಇವತ್ತು ರಿಲೀಸ್ ಮಾಡ್ತಾ ಇದ್ದಾರೆ, ಕ್ರಾಲಿಂದ ಹೊರ ತರ್ತಿದ್ದಾರೆ. ವಿಡಿಯೋ ಸಿಕ್ಕಿದರೆ ನೋಡುವ, ನಾವು ಅರಣ್ಯ ಇಲಾಖೆಯವರು ಪರ್ಮಿಷನ್ ಮಾಡಿದ್ರೆ ವಿಡಿಯೋ ಹಾಕ್ಬೋದು, ಇಲ್ಲಾಂತಂದರೆ ಕಷ್ಟ ಆಗುತ್ತೆ. ಯಾಕಂತಂದರೆ ಅವಾಗ ಅವರ ನಿಯಮಗಳನ್ನು ನಾವು ಪಾಲಿಸಬೇಕಾಗುತ್ತೆ. ಯಾಕಂತ ಹೇಳಿದರೆ ಅವರನ್ನು ಕೇಳುವಂಥ ಸೀನಿಯರ್ ಅಧಿಕಾರಿಗಳು ಇರ್ತವೆ. ಅದರಿಂದ ಸ್ವಲ್ಪ ಲೇಟಾಗಿ ವಿಡಿಯೋ ಮಾಡೋಣ ಅಂತಿದ್ದೀನಿ. ನೋಡುವ ಫ್ರೆಂಡ್ಸ್ ಏನಾಗುತ್ತೆ ಅಂತೇಳಿ. ಈ ಆನೆಗಳನ್ನ ನಮ್ಮ ಅಭಿಮನ್ಯು ಮತ್ತು ತಂಡ ಕ್ಯಾಪ್ಚರ್ ಮಾಡಿದ್ದು. ಓಕೆ ಫ್ರೆಂಡ್ಸ್, thank you. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮುಂದೆ ಯಾವ ಆನೆಯ ವಿಡಿಯೋ ಬೇಕು ಅಂತೇಳಿ ಒಂದು ಕಮೆಂಟ್ಸ್ ಮಾಡಿ. ಇವತ್ತು ಕೃಷ್ಣನ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಇದೆ. ಮುಂದೊಂದು ದಿನ ನಿಮಗೆ ಇಷ್ಟವಾದ ಆನೆ ಅಂತ ಹೇಳಿದ್ರೆ ಭರತ ಇರ್ಬೋದು, ಭರತ ಆನೆಯ ವಿಡಿಯೋ ಮಾಡೋಣ ಅಂತಿದ್ದೀನಿ. ಅದರ ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮ ಮುಂದೆ ತರುತ್ತಿದ್ದೇನೆ. Okay friends, thank you.